ಶಿವಾನಂದ ಪಾಟೀಲ್ ವಿರುದ್ಧ Shivamogga ದ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಆತ್ಮಹತ್ಯೆ ಮಾಡಿಕೊಂಡವರಿಗೆ ನೀವು 5 ಲಕ್ಷ ಕೊಡ್ತಾ ಇದ್ದೀರಾ, ನಾವು 50 ಲಕ್ಷ ಕೊಡ್ತೀವಿ, ಆತ್ಮಹತ್ಯೆ ಮಾಡ್ಕೊಳ್ತೀರಾ ಹಾಗಾದ್ರೆ ನೀವು ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ ರೈತರು. 5 ಲಕ್ಷ ಕೊಡ್ತಾ ಇದ್ದೀರಾ ರೈತರಿಗೆ ಆತ್ಮಹತ್ಯೆ ಮಾಡ್ಕೊಂಡ್ರೆ, ನಾವು 50 ಲಕ್ಷ ಕೊಡ್ತೀವಿ, ನೀವು ಆತ್ಮಹತ್ಯೆ ಮಾಡ್ಕೊಳ್ತೀರಾ ಹಾಗಾದ್ರೆ ಅಂತ Shivamogga ದಲ್ಲಿ ರೈತ ಸಂಘದ ರಾಜ್ಯಾಧ್ಯಕ್ಷ ಬಸವರಾಜ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇದು ಸಚಿವರ ಅಹಂಕಾರದ ಮಾತು, ಅವಮಾನ ಮಾಡಿದ್ದಾರೆ. ರೈತರಿಗೆ ನೀವ್ಯಾರು ಪುಕ್ಕಟ್ಟೆ ಕೊಡೋದು ಬೇಕಾಗಿಲ್ಲ ಅಂತ ಗರಂ ಆಗಿದ್ದಾರೆ. ಸರ್ಕಾರಕ್ಕೆ ನಾವೇ ಸಾಲ ಕೊಡ್ತೀವಿ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವರು ಇವತ್ತು ರೈತರಿಗೆ ಫ್ರೀ ಕರೆಂಟ್ ಕೊಡ್ತಾ ಇದ್ದೀವಿ, ಫ್ರೀ ನೀರು ಕೊಡ್ತಾ ಇದ್ದೀವಿ, ಫ್ರೀ ಬೀಜ ಗೊಬ್ಬರ ಕೊಡ್ತಾ ಇದ್ದೀವಿ, ಸರ್ಕಾರದಿಂದ 2000 ಕೊಡ್ತಾ ಇದ್ದೀವಿ. ಮತ್ತು ಆಮೇಲೆ ವೀರೇಶ್ ವರದಿ ಬಂದಾದ ಮೇಲೆ ಆತ್ಮಹತ್ಯೆ ಪ್ರಕರಣದಲ್ಲಿ 5 ಲಕ್ಷ ಕೊಡ್ತಾ ಇದ್ದೀವಿ. ರೈತರು ಪದೇ ಪದೇ ಬರಗಾಲ ಬರಲಿ ಅಂಥೇಳಿ ಆಸೆ ಪಡ್ತು ಕಾಯ್ತಾ ಇದ್ದಾರೆ ಅಂತ ಹೇಳ್ತಕ್ಕಂಥದ್ದು ಭಾಳ ಅಹಂಕಾರದ ಮಾತು, ರೈತರಿಗೆ ಅವಮಾನ ಮಾಡ್ತಕ್ಕಂಥ ಮಾತನ್ನು ಆಡಿದ್ದಾರೆ ಅವರು. ಆದ್ದರಿಂದ ನಾವಿವತ್ತು ಹೇಳ್ತಾ ಇದ್ದೀವಿ, ನಮಗೆ ಯಾವುದು ಪುಕ್ಷಟೆ ಕೊಡೋದು ಬೇಡ. ರೈತ ಕುಲ ಕೊಟ್ಟ ಕುಲ, ಯಾವುದು ಬೇಡಿದ ಕುಲ ಅಲ್ಲ. ನಮಗೆ ಸರಿಯಾದಂಥ ಬೆಲೆ ಕೊಡಲಿ. ಇವತ್ತು ಭತ್ತ, ರಾಗಿ, ಜೋಳ ಸ್ವಾಮಿನಾಥನ್ ವರದಿ ಪ್ರಕಾರ 5600 ರೂಪಾಯಿ ಬೆಲೆ ಕೊಡಬೇಕಾಗುತ್ತೆ. 2000 ರೂಪಾಯಿ, 2500 ರೂಪಾಯಿ ಕೊಡ್ತಾ ಇದ್ದಾರೆ, ಅರ್ಧ ಬೆಲೆ ಕೊಡ್ತಾ ಇದ್ದಾರೆ. ಇವತ್ತು ಹಾಲು ಇವತ್ತು 50ರಿಂದ 60 ರೂಪಾಯಿ ಬರೀ ಉತ್ಪಾದನಾ ವೆಚ್ಚ ಬೀಳುತ್ತೆ. 25 ರೂಪಾಯಿ ಕೊಡ್ತಾ ಇದ್ದಾರೆ, ಹಾಲಿಗೆ ಬೆಲೆ 25 ರೂಪಾಯಿ ಕೊಡ್ತಾ ಇದ್ದಾರೆ. ಸರಿಯಾದ ಬೆಲೆ ಕೊಡಲಿ, ನಮ್ಗೆ ಯಾವುದನ್ನು ಪುಕ್ಷಟೆ ಕೊಡೋದು ಬೇಡ, ನಾವೇ ಸರ್ಕಾರಕ್ಕೆ ಸಾಲ ಕೊಡ್ತೀವಿ.